ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 10ರಿಂದ 15 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು varada kathe kicchana jhote episode ಇರುತ್ತೆ. ಈ ಒಂದು ವೀಕೆಂಡ್ ಎಪಿಸೋಡಲ್ಲಿ ಕಿಚ್ಚ ಯಾರಿಗೆ ಉಗಿಬೇಕು, ಯಾರಿಗೆ ಹೂನಾರಾಗಬೇಕು, ಸೊ ಯಾವ ವಿಚಾರದ ಬಗ್ಗೆ ಮಾತಾಡಬೇಕು, ಯಾರಿಗೆ ಫುಲ್ ಕ್ಲಾಸ್ ತಗೋಬೇಕು, ಅದ್ರ ಬಗ್ಗೆ ಮಾತಾಡೋಣ. ಸೊ ಅದೇ ರೀತಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬಹುದು, ಸೊ ಈ ವೀಕ್ ಮನೆಯಿಂದ ಆಚೆ ಯಾರು ಬರ್ಬೋದು, ಡಬಲ್ ಎಲಿಮಿನೇಷನ್ಸ್ ಇರುತ್ತೆ, ಸಿಂಗಲ್ ಎಲಿಮಿನೇಷನ್ಸ್ ಇರುತ್ತೆ. ಸೊ ಈ ಪ್ರತಿಯೊಂದ್ರ ಬಗ್ಗೆ ಮಾತಾಡೋಣ. ನಮ್ಮ ಪ್ರಕಾರ ಕಿಚ್ಚ ಬಾಸ್ ಈ ವಾರ ಯಾವ್ದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಸೊ ಅಶ್ವಿನಿ ಜಾನ್ವಿ ಅವರ ಒಂದು ಗಲಾಟೆ ಬಗ್ಗೆ. ಸೊ ಅವರು ಗಲಾಟೆ ಮಾಡ್ಕೊಂಡು ನಿಜವಾಗ್ಲೂ ಇದ್ದಾರೆ, ಇಲ್ಲಾಂದ್ರೆ ಎಲ್ಲರ ಮಧ್ಯೆನೂ ಆ ಥರ ಹ್ಯಾಕ್ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಜಾನ್ವಿ ಅವರು ಅಶ್ವಿನಿ ಅವ್ರಿಗೆ ಪರಸ್ಪರ ಮಾತುಕತೆ ಇಲ್ಲ ಅಂತ ಹೇಳಿದ್ರು. ಸೊ ಅಶ್ವಿನಿ ಗೌಡ ಅವರು ಮಾತಾಡೋಕೆ ರೆಡಿಯಾಗಿದ್ದಾರೆ. ಸೊ ಅವರು ಫುಲ್ ಸಾಫ್ಟ್ ಕಾರ್ನರ್ ತೋರಿಸ್ತಿದ್ದಾರೆ. ಮೊನ್ನೆ ವೋಟ್ ವಿಚಾರದಲ್ಲೂ ಕೂಡ ಯಾವುದೊಂದು ವಿಚಾರದಲ್ಲಿ ಬಹುಮತದಲ್ಲಿ ಈ ಟೀಮಿಂದ ಬ್ಲೂ ಟೀಮಿಂದ ರೆಡ್ ಟೀಮಲ್ಲಿರುವಂತಹ ಜಾನ್ವಿ ಅವರು ಅಶ್ವಿನಿ ಅವರು ವೋಟ್ ಹಾಕಿದ್ರು. ಸೊ ಆ ಒಂದು ವಿಚಾರದಿಂದ ಗಿಲ್ಲಿ ಅವರು ಅದನ್ನು ಕಾಮಿಡಿ ವೇಲ್ ತಗೊಂಡ್ರು, ಅದ್ರ ಬಗ್ಗೆ ಮಾತಾಡ್ಬೇಕಾ, ಇಲ್ಲಾಂತ ಹೇಳಿದ್ರೆ ರಿಷಿಕ್ ಅವರ ಮತ್ತೆ ಸೂರಜ್ ಅವರ ಆ ಒಂದು ಪ್ರೇಮ ಪ್ರಣಯದ ಬಗ್ಗೆ ಮಾತಾಡ್ಬೇಕಾ. ಸೊ ಅದಾದ್ಮೇಲೆ ರಿಷ್ ಅವರು ಪದೇ ಪದೇ ಎಲ್ಲರ ಮಧ್ಯೆ ಹೋಗ್ಬಿಟ್ಟು ಮೂಗ್ ತೋರಿಸಿ ಬೇಕಂತಾನೆ ವಾಂಟೆಡ್ಲಿ ಗಲಾಟೆ ಮಾಡ್ಕೊಂತಿದ್ದಾರೆ. ಸೊ ಅದ್ರ ಬಗ್ಗೆ. ಸೊ ಅದಾದ್ಮೇಲೆ ಧ್ರುವ ಅವರು ಉತ್ತಮ ಕೊಟ್ಟಿದ್ರೆ ಅದನ್ನ ರಿಟರ್ನ್ ಕೊಟ್ರಲ್ವಾ. ಸೊ ಲಾಸ್ಟ್ ವೀಕು ಎಲ್ಲರೂ ಬಹುಮತದಿಂದ ಧ್ರುವ ಅವ್ರಿಗೆ ಉತ್ತಮ ಕೊಟ್ಟಿದ್ರೆ, ಈ ಒಂದು ವಾರ ಫಸ್ಟ್ ಎಪಿಸೋಡಲ್ಲೇ ನಾನು ಉತ್ತಮಕ್ಕೆ ಡಿಸರ್ವ್ ಇಲ್ಲ ಅಂತ ಕ್ಯಾಪ್ಟನ್ಗೆ ಹೋಗಿ ರಿಟರ್ನ್ ಕೊಟ್ಬಿಟ್ರು. ಅದ್ರ ಬಗ್ಗೆ ಮಾತಾಡ್ತಾರೆ. ಸೊ ಮಾತಾಡ್ಬಿಟ್ಟು ಲಾಸ್ಟ್ ವೀಕು ಅದ್ರ ಮುಂಚೆ ಲಾಸ್ಟ್ ವೀಕು ತೊಗೊಂಡಿರುವಂತಹ ಕ್ಲಾಸ್ ಮತ್ತೊಂದು ಬಾರಿ ಧ್ರುವಂತರು ತಗೊಂತಾರ, ಅವ್ರು ಓವರ್ ಥಿಂಕಿಂಗ್ಗೆ ಫುಲ್ ಸ್ಟಾಪ್ ಇಡೋ ಕೆಲಸ ಮಾಡ್ತಾರ. ಸೊ ವಾರ ಪೂರ್ತಿ ಗಿಲ್ಲಿ ಅವರು ಕೊಟ್ಟಂತಹ ಒಂದು ಕ್ವಾಟ್ಲೆ ಬಗ್ಗೆ, ಗಿಲ್ಲಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ನನಗೆ ಸ್ಪೆಷಲ್ AV ಬೇಕನ್ಸಿರೋದು ಯಾವ್ದು ಬಗ್ಗೆ ಅಂತ ಹೇಳಿದ್ರೆ, ಸೊ ಇತ್ತೀಚೆಗೆ ಅವ್ರು ಆಡಿರುವಂತಹ ಒಂದು ಸಾಂಗು ಆಚೆಗೆ ಸಖತ್ತಾಗಿ ವೈರಲ್ ಆಗ್ಬಿಟ್ಟಿದೆ. ಅದೇ ದೊಡಮ್ಮ ದೊಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಸಾರ್ಗಕ್ಕೋ ಸೊಪ್ಪು, ನೀನ್ ಮಾಡಿದ ತಪ್ಪು. ಆಕ್ಚುಲಿ ಈ ಸಾಂಗ್ ಎಷ್ಟು ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ಸಾಮೂಹಿಕ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಈ ಸಾಂಗ್ ಹಾಕೊಂಡು ತುಂಬಾ ಸಂಭ್ರಮ ಪಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಸ್ಪೆಷಲ್ ಒಂದು ಸಾಂಗ್ ಆಗಿ ಏವೇ ಆಗಿ ತೋರಿಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಗಿಲ್ಲಿ ಬಗ್ಗೆ ಮಾತಾಡ್ತಾರೆ. ಸೊ ಅದಾದ್ಮೇಲೆ ಕಾವ್ಯ ಅವರ ಆಟದ ಬಗ್ಗೆ, ಕಾವ್ಯ ಅವರ ಆಟ ಆಡಿದ ರೀತಿ ಆಗಿರ್ಬೋದು. ಅದೇ ರೀತಿ ಮೊನ್ನೆ ಒಂದು ಗುರುವಾರದ ಎಪಿಸೋಡಲ್ಲಿ ಒಂದ್ ಕಡೆ ಕಾವ್ಯ ಮತ್ತೆ ರಕ್ಷಿತ್ ಶೆಟ್ಟಿ ಅವರು ಆಪೋಸಿಟ್ ಆಗಿ ರಿಷಾ ಅವರು ಮತ್ತೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಆಗಿರುವಂತಹ ವಾಗ್ವಾದದ ಬಗ್ಗೆ, ಸೊ ಅದರಲ್ಲಿ ಬಳಕೆ ಮಾಡಿದಂತಹ ಕೆಲವೊಂದು ಪದಗಳ ಬಗ್ಗೆ, ಸೊ ಅದ್ರ ಬಗ್ಗೆ ಖಂಡಿತ ಮಾತಾಡ್ತಾರೆ. ರಘು ಅವರ ಕ್ಯಾಪ್ಟನ್ಸಿ ಬಗ್ಗೆ, ರಘು ಅವರ ಕ್ಯಾಪ್ಟನ್ಸಿ ನನ್ನ ಪ್ರಕಾರ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ. ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಿ ಯಾವುದೇ ರೀತಿ ಪಾರ್ಶಾಲಿಟಿ ತೋರಿಸಿಲ್ಲ. ಏನ್ ಡಿಸಿಷನ್ ತಗೋಬೇಕು ಅಲ್ಲಿ ಒಬ್ಬರೇ ತಗೊಂಡಿದ್ದಾರೆ. ಮನೆಯವ್ರಿಗೆ ಆ ಒಂದು ನಿಯಮ ಉಲ್ಲಂಘನೆ ಮಾಡಿದಾಗ, ಅಂದ್ರೆ ಆ BB ಕ್ಲಾಸ್ಗೆ ಸಂಬಂಧಪಟ್ಟಿರೋ, BB ಕಾಲೇಜ್ಗೆ ಸಂಬಂಧಪಟ್ಟಿರೋ ನಿಯಮಗಳು ಉಲ್ಲಂಘನೆ ಮಾಡಿದಾಗ ಅವ್ರಿಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಅವರು ಕ್ಯಾಪ್ಟನ್ಸಿ ನಿರ್ವಹಣೆ ಮಾಡಿದ್ದಾರೆ, ನಿರ್ವಹಿಸಿದ್ದಾರೆ. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಎಲ್ಲರನ್ನೂ ಒಂದು ಹತೋಟಿಯಲ್ಲಿ ಇಟ್ಕೊಂಡು ಫುಲ್ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ. ಆ ಕೆಲಸ ಎಲ್ಲ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಅದಾದ್ಮೇಲೆ ಸೈಲೆಂಟಾಗಿ ಆಟ ಆಡ್ತಿರುವಂತಹ ನಮ್ಮ ಮಾಡುವವ್ರ ಬಗ್ಗೆ ಆಗಿರ್ಬೋದು, ಮುಗ್ಧತೆಯಿಂದ ಇರುವಂತಹ ನಮ್ಮ ಮಲ್ಲಮ್ಮ ಬಗ್ಗೆ ಆಗಿರ್ಬೋದು.
ಸೊ ಇದ್ರ ಬಗ್ಗೆ ಖಂಡಿತ ಮಾತಾಡಲೇಬೇಕು. ಯಾಕಂತ ಹೇಳಿದ್ರೆ ಸೊ ಮಾಡೋರು ಆಟ ಬಿಟ್ಟು ಆಟ ಒಂದು ಸಾಂಗ್ ಬಿಟ್ಟರೆ ಬೇರೆ ಎಲ್ಲೂ ಕಾಣಿಸ್ಕೊಂತಿಲ್ಲ. ಯಾಕಂದರೆ ಬೇರೆ ಬೇರೆ ಕನ್ವರ್ಸೇಷನ್ ಯಾವುದೂ ಆಗ್ತಿಲ್ಲ. ಸೊ ಅವ್ರ ಬಗ್ಗೆ ಮಾತಾಡಬೇಕು. ಸ್ಪಂದನ ಅವ್ರ ಆಟದ ಬಗ್ಗೆ ಆಗಿರ್ಬೋದು. ಸೊ ವಾರ ಪೂರ್ತಿಯಿಂದ ಗುಡ್ ಬಿಹೇವಿಯರ್ ತೋರಿಸಿರುವಂತಹ ಜಾನ್ವಿಯವ್ರ ಬಗ್ಗೆ ಖಂಡಿತ ಮಾತಾಡ್ತಾರೆ. ಆಕ್ಚುಲಿ ಈ ವೀಕ್ ತುಂಬ ನೋಡುವಂತಹ ವೀಕ್ಷಕರಿಗೆ ತುಂಬ ಚೆನ್ನಾಗಿ ಅನ್ಸಿದ್ರು, ತುಂಬ ಚೆನ್ನಾಗಿದ್ದಾರೆ ಕೂಡ. ಯಾಕಂತ ಹೇಳಿದ್ರೆ ಅವ್ರ ಟೀಮ್ ಬದಲಾವಣೆ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸಿದೆ. ಅವರು ಮಾತು ಕೂಡ ಯಾವುದೇ ರೀತಿ ವಾಂಟೆಡ್ಲಿ ಬೇಕಂತಲೇ ಮಾತಾಡ್ತಿಲ್ಲ. ಅವರು ಪ್ರೀವಿಯಸ್ ಮಾಡಿರೋ ತಪ್ಪುಗಳನ್ನ ಅದ್ರ ಬಗ್ಗೆ ರಿಯಲೈಸ್ ಆಗ್ತಾ ಅವ್ರ ಜೊತೆ ಮಾತಾಡ್ಕೊಂತ ಆಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇವಾಗಿರುವಂತಹ ಅವರ ಒಂದು ವ್ಯಕ್ತಿತ್ವ. ಮತ್ತು ಅದಾದಮೇಲೆ ರಕ್ಷಿತಾ ಶೆಟ್ಟಿ ಅವರ ಒಂದು ಆಟ ಆಗಿರ್ಬೋದು, ಅವರ ಒಂದು ಆಕ್ಟಿವ್ನೆಸ್ ಆಗಿರ್ಬೋದು, ಅವರ ಒಂದು ಎನರ್ಜಿ ಬಗ್ಗೆ ಆಗಿರ್ಬೋದು, ಕಿಚನಲ್ಲಿ ಅವ್ರು ಮಾಡ್ತಿರುವಂಥ ಕೆಲಸಗಳು, ಅವ್ರ ಬಗ್ಗೆ ಬೇರೆಯವರು ಬೇರೆ ಅಂದರೆ ಸೋ ಕಾಲ್ಡ್ ಪೀಪಲ್ಸ್ ಇರ್ತಾರಲ್ವ, ಅವ್ರ ಬಗ್ಗೆ ಹೀಯಾಳಿಸ್ಕೊಂಡು ಮಾತಾಡ್ತಿರೋ ಮಾತುಗಳ ಬಗ್ಗೆ ಖಂಡಿತ ಮಾತಾಡ್ತಾರೆ. ಅವ್ರ ಬಗ್ಗೆ ಸ್ಪೆಷಲಾಗಿ ಮೆನ್ಷನ್ ಮಾಡಿ ಮಾತಾಡಬಹುದು ಅಂತ ನನ್ನ ಅನಿಸಿಕೆ. ಇಷ್ಟೆಲ್ಲ ಆದಮೇಲೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬಹುದು ಅನ್ನೋ ಒಂದು ನಿಮ್ಮೆಲ್ಲರ ಒಂದು ಯಕ್ಷ ಪ್ರಶ್ನೆಗೆ ನನ್ನ ಉತ್ತರ ಏನು ಅಂತ ಹೇಳಿದ್ರೆ, ಸೊ ಈ ವೀಕಲ್ಲಿ ಎಲ್ಲದರಲ್ಲೂ ನಿಭಾಯಿಸ್ಕೊಂಡು ತುಂಬ ಚೆನ್ನಾಗಿ ಆಟ ಆಡಿರೋದು ನನ್ನ ಪ್ರಕಾರ ರಘು ಅವರು. ಯಾಕಂತ ಹೇಳಿದ್ರೆ ರಘು ಅವರು ಇದಕ್ಕೆ ಮುಂಚೆ ನಾನು ಹೇಳ್ದಂಗೆ ಎಲ್ಲರನ್ನೂ ಕಂಟ್ರೋಲ್ ಮಾಡೋದು ಅಷ್ಟು ಈಸಿ ಅಲ್ಲ. ಯಾವುದೇ ರೀತಿ ಅವ್ರು ಪಾರ್ಶಾಲಿಟಿ ತೊಗೊಂಡಿಲ್ಲ. ಸೊ ಒಂದು ವಿಚಾರ ಅಂತ ಬಂದಾಗ ತುಂಬ ಚೆನ್ನಾಗಿ ಸ್ಟ್ಯಾಂಡು ತೊಗೊಂಡಿದ್ದಾರೆ. ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಕಬಡ್ಡಿ ಅನ್ನೋ ಟಾಸ್ಕಲ್ಲಿ ರಕ್ಷಿತಾ ಶೆಟ್ಟಿ ಅವರು ಅವ್ರ ಟಿ ಶರ್ಟ್ ಫುಲ್ ಆದಾಗ ಅವ್ರು ತೊಗೊಂಡಿರುವಂಥ ಟಾಸ್ಕು ಅತ್ಯುತ್ತಮವಾಗಿತ್ತು. ಅದೇ ರೀತಿ ತುಂಬ ಚೆನ್ನಾಗಿ ಡಿಸಿಷನ್ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಆಟ ನಿರ್ವಹಿಸಿದ್ದಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಮೋಸ್ಟ್ಲಿ ಅವ್ರಿಗೆ ಕೊಡಬಹುದು ಒಂದು 80%. ಅದಾದಮೇಲೆ ಧನುಷ್ ಅವರು ಕೂಡ ಚಾನ್ಸ್ ಇದೆ. ಅವರು ಆಟ ತುಂಬ ಚೆನ್ನಾಗಿ ಆಡಿದ್ದಾರೆ, ಅದೇ ರೀತಿ ಒಳ್ಳೆ ವ್ಯಕ್ತಿತ್ವನ ನಮಗೆ ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಬಟ್ ಏನು ಅಂತ ಹೇಳಿದ್ರೆ ಅವರು ಬೇರೆ ಕಡೆ ಎಲ್ಲೂ ಮಿಂಗಲ್ ಆಗ್ತಿಲ್ಲ, ಅದೊಂದೇ ಪ್ರಾಬ್ಲಮ್. ಮಾತು ಕಡಿಮೆ ಆಗಿದೆ, ಆಟ ಮಾತ್ರ ತೋರಿಸ್ತಿದ್ದಾರೆ. ಸೊ ಆ ಒಂದು ವಿಚಾರದಿಂದ ಇವತ್ತು ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಅವರು, ಅವ್ರಿಗೆ ಅಪ್ರಿಷಿಯೇಟ್ ಮಾಡಬಹುದು. ಕಿಚನ್ ಚಪ್ಪಾಳೆ ಸಿಗಬಹುದಾದಂತಹ ಒಂದು ಕ್ಯಾಂಡಿಡೇಟ್. ಅದಾದಮೇಲೆ ನಮ್ಮ ಗಿಲ್ಲಿ ಅವ್ರಿಗೆ ಯಾಕೆ ಸಿಗಲ್ಲ ಅನ್ನೋದು ಹೇಳ್ತೀನಿ ಕೇಳಿ. ಗಿಲ್ಲಿ ಅವರು ಅತ್ಯುತ್ತಮವಾಗಿ ಕ್ವಾಟ್ಲೆ ಕೊಡ್ತಿದ್ದಾರೆ, ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ. ಆದರೆ ಮತ್ತೆ ಒಂದು ಸ್ಟ್ಯಾಂಡು ತೊಗೊಂಡಿದ್ದಾರೆ. ಸ್ಟ್ಯಾಂಡ್ ತಗೊಳ್ಳೋಕ್ಕೂ ಮುಂಚೆನೇ ರಘು ಅವರು ಸ್ಟ್ಯಾಂಡ್ ತೊಗೊಂಡಿದ್ದರು ರಕ್ಷಿತಾ ಒಂದು ವಿಚಾರದಲ್ಲಿ. ಅದಾದಮೇಲೆ ಒಂದು ಆಟ ಅಂತ ಬಂದಾಗ ಸೊ ಗಿಲ್ಲಿ ಅವರು ಯಾವುದೇ ರೀತಿ ಹೇಳ್ಕೊಳ್ಳೋ ಅಷ್ಟು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಅವ್ರು ಚಾನ್ಸ್ ಸಿಕ್ಕಿಲ್ಲ ಅನ್ನೋ ಗೊತ್ತಿಲ್ಲ, ಸಿಕ್ಕಿದ ಒಂದು ಆಟದಲ್ಲಿ ಅಷ್ಟೊಂದು ಆಟ ಆಡಿಲ್ಲ. ಸೊ ಅದರಿಂದ ಒಂದು ಮೈನಸ್ ಆಗ್ಬೋದು. ಯಾಕಂದರೆ ಪ್ರೀವಿಯಸ್ ಕೂಡ ಕೊಟ್ಟಿದ್ರು, ಈ ವೀಕ್ ಅವ್ರಿಗೆ ಕೊಡಲ್ಲ ಅಂತ ನನ್ನ ಅನಿಸಿಕೆ. ಸೊ ಯಾರಿಗಾದ್ರೂ ಕೊಡ್ಬೋದು ಅಂದರೆ ಡೆಫಿನೆಟ್ಲಿ ನಮ್ಮ ರಘು ಅವ್ರಿಗೆ ಕೊಡ್ಬೋದು ಅಂತ ನನಗನ್ನಿಸ್ತಿದೆ. ಸೊ ಈ ವಾರದಲ್ಲಿ ನಾಮಿನೇಷನ್ಸಲ್ಲಿ 8 ಜನ ಇದ್ದಾರೆ. ಒಂದು ಗಿಲ್ಲಿ ಅವರು, ಧ್ರುವಂತ್ ಅವರು, ಮಾಳು ಅವರು, ಧನುಷ್ ಅವರು, ಮಲ್ಲಮ್ಮ ಅವರು, ಅಶ್ವಿನಿ ಗೌಡ ಅವರು, ರಕ್ಷಿತಾ ಶೆಟ್ಟಿ ಅವರು ಮತ್ತು ರಿಷಾ ಗೌಡ ಅವರು. ಸೊ 8 ಜನ ಇದ್ದಾರೆ. ನೀವು ಯಾವುದೇ ಗೂಗಲಲ್ಲಿ ಹೋಗ್ಬಿಟ್ಟು ಯಾವುದೇ ಒಂದು ವೆಬ್ಸೈಟಲ್ಲಿ ಹುಡ್ಕಾಡ್ಕೊಳ್ಳಿ, ಟಾಪಲ್ಲಿ ಗಿಲ್ಲಿ ನಾಟನೇ ಇರ್ತಾನೆ, ಇದರ ಬೇರೆ ಡೌಟೇ ಇಲ್ಲ. ಸೆಕೆಂಡು ಥರ್ಡ್ ಇರೋದಕ್ಕಿಂತ ಬಾಟಮಲ್ಲಿ ಯಾರಿದ್ದಾರೆ ಅನ್ನೋದೇ ಒಂದು ಕುತೂಹಲ. ಬಾಟಮಲ್ಲಿ ಆ್ಯಕ್ಚುಲಿ ಇರುವಾಗ ಇರೋದು ಈ ಒಂದು ವೆಬ್ಸೈಟ್ ಮುಖಾಂತರ ನೀವೆಲ್ಲರೂ ಸರ್ಚ್ ಮಾಡ್ಕೊಳ್ಳಿ. ರಿಷಿಕಾ ಮತ್ತು ರಾಶಿಕಾ ಅವರು ಇಬ್ಬರು ಕೂಡ ಡೇಂಜರ್ ಝೋನಲ್ಲಿ ಇದ್ದಾರೆ. ನನ್ನ ಪ್ರಕಾರ ಯಾರು ಬರ್ಬೋದು ಅಂತ ಹೇಳಿದ್ರೆ ರಿಷಿ ಅವರು ಹೊರಗಡೆ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಿದೆ, ನೋಡ್ಕೊಬೋದು ನೀವು. ಅದೇ ರೀತಿ ಧ್ರುವಂತ್ ಅವರು, ನನಗೆ ಇಲ್ಲಿ ಶಾಕಿಂಗ್ ಫ್ಯಾಕ್ಟರ್ ಏನು ಅಂತ ಹೇಳಿದ್ರೆ ಧ್ರುವಂತ್ ಅವರು ಸೆಕೆಂಡ್ ಪ್ಲೇಸಲ್ಲಿ ಇದ್ದಾರೆ ವೋಟಿಂಗ್ ಲಿಸ್ಟಲ್ಲಿ. ಅಂದರೆ ವೆಬ್ಸೈಟ್ ಮುಖಾಂತರ, ನಾನೇನು ಬಿಗ್ ಬಾಸ್ಗೆ ಸಂಬಂಧಪಟ್ಟಿರುವ ಅಫಿಷಿಯಲ್ ವೋಟ್ ಲಿಸ್ಟ್ ಹೇಳ್ತಿಲ್ಲ. ಸೊ ಜನರಲ್ ಆಗಿ ನಮ್ಮ ಗೂಗಲ್ ಸಿಗುವಂತಹ ಕೆಲವೊಂದು ಹೆಸರಾಂತ ವೆಬ್ಸೈಟ್ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ಧ್ರುವಂತ್ ಅವರು ಸೆಕೆಂಡಲ್ಲಿದ್ದಾರೆ. ಸೊ ಥರ್ಡ್ ಬಂದುಬಿಟ್ಟು ರಕ್ಷಿತಾ ಶೆಟ್ಟಿ ಅವರು, ಫೋರ್ತ್ ಬಂದುಬಿಟ್ಟು ನಮ್ಮ ಅಶ್ವಿನಿ ಗೌಡ ಅವರು. ಆ ರೀತಿ ಒಂದು ವೋಟ್ ಬೇಸಿಸ್ ಇದೆ. ಸೊ ಯಾರಾದರೂ ಮನೆಯಿಂದ ಆಚೆಗೆ ಬರ್ತಾರೆ ಅಂತ ಹೇಳಿದ್ರೆ ರಿಷ್ ಅವ್ರು ಬರಬಹುದು. ಅವರು ವೈಯಕ್ತಿಕ ಆಟನೂ ತೋರಿಸಿಲ್ಲ, ಅವ್ರ ವ್ಯಕ್ತಿತ್ವದಿಂದ ನಮ್ಮ ಮೆಚ್ಚುಗೆ ಆಗೋ ಥರ ಕೂಡ ಏನೂ ತೋರಿಸಿಲ್ಲ, ಆಟದ ಬಗ್ಗೆ ಕೂಡ ಯಾವುದೇ ರೀತಿ ಅಷ್ಟು ಪರ್ಫಾರ್ಮೆನ್ಸ್ ತೋರಿಸಿಲ್ಲ. ನಾನು ಆಡ್ತೀನಿ, ನಾನು ಗೆಲ್ತೀನಿ, ನನಗೇನು ಆಟ ಆಡೋಕೆ ಬರಲ್ವಾ ಅಂತ ಮಾತುಗಳಲ್ಲೇ ನೋಡಿದ್ವಿ ಬಿಟ್ಟರೆ ಸೊ ಅವರು ಹೇಳ್ಕೊಳ್ಳೋಷ್ಟು ಆಟ ಆಡಿಲ್ಲ. ಸೊ ಆ ಒಂದು ರೀಸನಿಂದ ಆಚೆಗೆ ಬರ್ಬೋದು. ರಿಷಿಕ್ ಅವರು ಡೇಂಜರ್ ಝೋನಲ್ಲಿದ್ದು ಯಾಕೆ ಬರಲ್ಲ ಅನ್ನೋ ಒಂದು ರೀಸನ್ ಏನು ಅಂತ ಹೇಳಿದ್ರೆ, ಸೊ ಆಲ್ರೆಡಿ ಲಾಸ್ಟು ಒಂದು ಬಿಫೋರ್ ವೀಕಿಂದ ನಿಮ್ಗೆ ಗೊತ್ತಾಗ್ತಿದೆ, ಒಂದು ಟ್ರ್ಯಾಕ್ ನಡೀತಿದೆ. ಆ ಟ್ರ್ಯಾಕಿಂದ ಸೊ ಆ ಒಂದು ಚಾನಲ್ಗೆ ಏನಾದರೂ TRPಗೆ ಹೆಲ್ಪ್ ಆಗಬಹುದಾ? ಸೊ ನಿಮ್ಮ ಪ್ರಕಾರ ಯಾರು ಆಚೆಗೆ ಹೋಗಬಹುದು? ಸೊ ವೈಯಕ್ತಿಕವಾಗಿ ನನ್ನ ಒಂದು ಅಭಿಪ್ರಾಯ ಹೇಳಬೇಕು ಅಂತ ಹೇಳಿದ್ರೆ, ಸೊ ಯಾರು ಹೋಗಬೇಕು, ಅವರಿಂದ ಶೋಗಾಗಿರ್ಬೋದು, ನಮ್ಗಾಗಿರ್ಬೋದು, ಯಾವುದೇ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿ ಓಫ್ ಇಲ್ದಿರ ಆಡ್ತಿರೋದು ಯಾರು ಅಂತ ಹೇಳಿದ್ರೆ, ಸೊ ನನಗೆ ಇವಾಗ ಈ ನಾಮಿನೇಷನ್ಸ್ ಇರೋ 8 ಜನದ ಪೈಕಿ ಮಲ್ಲಮ್ಮ ಅವರು ಇಬ್ಬರಿದ್ದಾರೆ. ಸೊ ಮಲ್ಲಮ್ಮ ಅವರು ನಮಗೆ ಒಂದು ಸಿಂಪತಿ ಅನ್ನೋದು ಬಿಟ್ಟು ಆಚೆಗೆ ಬಂದರೆ ಯಾವುದೇ ರೀತಿ ಆಟನೂ ಆಡ್ತಿಲ್ಲ, ಒಂದು ಗೇಮ್ ಅನ್ನೋದು ಆಗಿರ್ಬೋದು. ಸೊ ಸ್ಟಿಲ್ ಇನ್ನೂ ಕನ್ಫ್ಯೂಷನಲ್ಲಿದ್ದಾರೆ. ಸೊ ಯಾವುದೇ ರೀತಿ ಅವರಿಂದ ಕಾಂಟ್ರಿಬ್ಯೂಷನ್ ಸಿಗ್ತಿಲ್ಲ ಶೋಗೆ. ಸೊ ನೀವು ಅನ್ಕೊಬೋದು ಸಿಂಪತಿ ಅನ್ನೋದು ಬಿಟ್ಟರೆ ಅವ್ರ ಮೇಲೆ ಯಾವುದೇ ರೀತಿ ಎಕ್ಸ್ಪ್ರೆಷನ್ ಇಟ್ಕೊಳ್ಳೋಕ್ಕಾಗ್ತಿಲ್ಲ, ಅವರು ಅದನ್ನು ಕ್ರಿಯೇಟಿವ್ ಮಾಡ್ಕೊತಿಲ್ಲ. ಚಾನ್ಸಸ್ ಸಿಕ್ಕಿದಾಗ ಅವರು ಪ್ರೂವ್ ಮಾಡ್ಕೊತಿದ್ದಾರೆ ಅನ್ನೋದಕ್ಕಿಂತ ಸ್ಟ್ಯಾಂಡ್ ತಗೊಂಡು ನಾನು ಇದ್ದೀನಿ, ನಾನು ಆಡ್ತೀನಿ, ನಾನು ಮಾತಾಡ್ತೀನಿ ಅಂತ ಅವರು ವೈಯಕ್ತಿಕವಾಗಿ ಕೆಲವೊಂದು ಒಪಿನಿಯನ್ಸ್ ಹೇಳ್ಕೊತಿಲ್ಲ, ಅದರಲ್ಲೆಲ್ಲೋ ಫೇಲ್ ಆಗ್ತಿದ್ದಾರೆ. ಸೊ ಅವರಿಂದ ಯಾವುದೇ ರೀತಿ ಕಾಂಟ್ರಿಬ್ಯೂಷನ್ ಸಿಗ್ತಿಲ್ಲ, ಆ ಕಡೆ ಚಾನಲ್ಗೂ ಸಿಗ್ತಿಲ್ಲ, ಇಲ್ಲಿ ನಾವು ನೋಡೋ ಜನಗಳಿಗೂ ಸಿಗ್ತಿಲ್ಲ. ಸೊ ಇರೋ ಒಂದು 58 ನಿಮಿಷ 1 ಅವರ್ ಎಪಿಸೋಡಲ್ಲಿ ಎಲ್ಲೋ ಒಂದು 2-3 ಮಿನಿಟ್ಸ್ನ ಅಲ್ಲಲ್ಲೇ ತೋರಿಸ್ಬೋದು ಅಷ್ಟೇ, ಬಿಟ್ಟರೆ ಇನ್ನು ಯಾವುದೂ ಇಲ್ಲ. ಅವ್ರು ತೋರಿಸ್ಬೇಕು ಅಂತ ಹೇಳಿದ್ರೆ ವಾಂಟೆಡ್ಲಿ ಅವ್ರು ಮಾಡ್ತಿರೋದನ್ನ ಫೋಕಸ್ ಮಾಡಿ ತೋರಿಸ್ಬೇಕು. ಜನಗಳಿಗೆ ತೋರಿಸೋಷ್ಟು ಯಾವುದೇ ರೀತಿ ಆಕ್ಟಿವ್ ಆಗಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಹೋಗ್ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇವ್ರು ಹೋಗ್ಬೋದು. ಇನ್ನು ಮತ್ತೆ ಸ್ಪೆಷಲ್ AV, ಈ ನಡುವೆ ಸ್ಪೆಷಲ್ AV ಆಗ್ತಾರಲ್ವಾ, ಸೊ ಇನ್ನು ಈ ಥರ ಮಾಡಿದ್ರೆ ತಪ್ಪು, ಆ ಥರ ಮಾಡಿದ್ರೆ ಒಂದು ಕಾಮಿಡಿ ವೇಲ್ ಆಗಿರ್ಬೋದು, ಸೀರಿಯಸ್ ವೇಲ್ ಆಗಿರ್ಬೋದು. ನನಗೆ ಈ ಸೂರಜ್ ಅವ್ರದ್ದು ಮತ್ತು ಈ ರಾಶಿಕ್ ಅವ್ರದ್ದು ಒಂದು AV ಆಗಬೇಕು. ಯಾಕಂತ ಹೇಳಿದ್ರೆ ಅವತ್ತು 4 ಜನ ಕಿತ್ತಾಡ್ತಿದ್ರಲ್ವಾ, ಕಾವ್ಯ ಅವರು, ರಕ್ಷಿತಾ ಶೆಟ್ಟಿ ಅವರು ಒಂದ್ ಕಡೆ, ಮತ್ತೊಂದ್ ಕಡೆ ಅಶ್ವಿನಿ ಗೌಡರು, ರಿಷಿ ಅವರು ಒಂದ್ ಕಡೆ. ಅವರು ಜಿದ್ದಾಜಿದ್ದಿ ಕಿತ್ತಾಡ್ತಿರುವಾಗ ಆ ಒಂದು ಗಲಾಟೆ ಮಧ್ಯದಲ್ಲಿ ಇವರು ಆಚೆ ಇದ್ಕೊಂಡು ಅವರ ಒಂದು ಮಾತುಗಳು, ಅವರ ಒಂದು ರೊಮ್ಯಾಂಟಿಕ್ ಆ ಸೀನ್ಗಳಿತ್ತಲ್ವ, ಸೊ ಅದನ್ನ ಹೈಲೈಟ್ ಮಾಡಿ ತೋರಿಸ್ಬೇಕು. ಅದರಿಂದ ಕೆಲವೊಂದು ಕಲಿಯೋದು ಇದೆ, ಕೆಲವೊಂದು ನಗೋ ಸೀನ್ಗಳು ಇದೆ. ಸೊ ಅದನ್ನು ಮೋಸ್ಟ್ಲಿ ಆಗಬಹುದೇನೋ. ಅದಾದಮೇಲೆ ಗಿಲ್ಲಿ ಮಾಡಿರುವಂತಹ ಒಂದು ಕ್ವಾಟ್ಲೆ ಬಗ್ಗೆ ಸೊ ಇದು ತೋರಿಸ್ಬೋದು. ಸೊ ಆ ಒಂದು ಟಾಸ್ಕಲ್ಲಿ, ಕಬಡ್ಡಿ ಅನ್ನೋ ಟಾಸ್ಕಲ್ಲಿ ಒಂದು ಆ್ಯಕ್ಚುಲಿ ಒಂದು ತಪ್ಪು ನಡೀತಲ್ವ, ಸೊ ಅದ್ರ ಬಗ್ಗೆ ಏನಾದರೂ ಸ್ಪೆಷಲ್ AV ಆಗಿ ತೋರಿಸಿ ಮನವರಿಕೆ ಮಾಡಬಹುದು. ಸೊ ಅದಾದಮೇಲೆ ಅಶ್ವಿನಿ ಗೌಡ ಅವರು ಪದೇ ಪದೇ ಬಳಕೆ ಮಾಡ್ತಿರುವಂತಹ ಒಂದು ಸಿಂಗ್ಲರ್ ಆಗಿರ್ಬೋದು, ಮತ್ತು ಕಾವ್ಯಗೂ ಅವ್ರ ವಾಗ್ವಾದದಲ್ಲಿ ಸೊ ಅವ್ರು ಮಾತಾಡಿರುವಂಥ ಮಾತುಗಳ ಬಗ್ಗೆ ಮಾತಾಡಿ ಕಡಿವಾಣ ಹಾಕಲೇಬೇಕು. ಇಲ್ಲಾಂತ ಹೇಳಿದ್ರೆ ಅವ್ರನ್ನ ನೋಡಿಕೊಂಡು ಬೇರೆಯವ್ರಿಗೂ ಮಾತಾಡಬಹುದು. ಸೊ ಇಷ್ಟು ಇವತ್ತಿನ ಒಂದು ವಿಚಾರ. ಸೊ ನಿಮ್ಗೆ ಯಾವ್ದ್ರ ಬಗ್ಗೆ ಅನಿಸುತ್ತೆ, ಯಾರು ಆಚೆಗೆ ಹೋಗ್ಬೋದು, ಯಾರು ಆಚೆಗೆ ಹೋದ್ರೆ ಬೆಟರ್ ಅನಿಸುತ್ತೆ ನಿಮಗೆ? ಸೊ ಕಿಚ್ಚ ಸುದೀಪ್ ಸರ್ ಯಾರ ಬಗ್ಗೆ ಮಾತಾಡಬೇಕು, ಕಿಚ್ಚನ ಚಪ್ಪಾಳೆ ಯಾರು ಸಿಗಬೇಕು, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇಷ್ಟೆಲ್ಲ ನಾನು ಏನು ಹೇಳಿದ್ದೀನಿ ಇದೆಲ್ಲ ನನ್ನೊಂದು ಸ್ವ ಅಭಿಪ್ರಾಯ ಹೇಳಿದ್ದೀನಿ. ಸೊ ಇದು ನನ್ನ ಒಪಿನಿಯನ್ನು. ಸೊ ಯಾರಾದರೂ ಇದನ್ನು ನಿಮ್ಗೆ ಅರ್ಥ ಆಗಿದ್ರೆ ಸೊ ಕ್ಷಮೆ ಇರಲಿ. ಸೊ ಇಷ್ಟು ಇವತ್ತಿನ ವಿಡಿಯೋ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 10ರಿಂದ 15 ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್, ಒಳ್ಳೇದಾಗಲಿ.